ಮರ್ಸಣ್ಣ ಅಂತೇಳಿ, ಇದು ಚಿತ್ರಾ seeds ಅಂತ. ಇದು ಕಾಯಿ ಸೆಟ್ಟಿಂಗು ಚಲೋ ಅದ್ರಿ. ಇದು ಸ್ವಲ್ಪ ಎಣ್ಣೆನ ಒಂದು ನಾಲ್ಕು ಎಣ್ಣೆ ಕಮ್ಮಿ ಹೊಡ್ಸ್ಯಾನವ್ರಿ. ಕಾಯಿ ತೊಳೆ ಕಾಯಿನೂ ಸ್ವಲ್ಪ ದಪ್ಪ ಅವ್ರಿ, ದಪ್ಪ ಆದ್ರಿ.
ಹೆಂಗ ಅನಿಸ್ತದೆ ನಿಮಗೆ ಗಿಡ? ದಪ್ಪ ಇದೆ ಕಾಯಿ. ಹಾಂ,
5 ತೊಳೆ ಹೊಡೆದ್ರಿ ಬುಡಕ.
5 ತೊಲೆ.
ಸ್ವಲ್ಪ
ಓಕೆ.
ಚಲೋ ಅಂತ ಅನಿಸ್ತು ನೋಡ್ರಿ, ಇಡ್ಬೋದು ಅನಿಸ್ತು.
ಹಾಂ, ಹೆಂಗೆ ಬಂತು ನಿಮಗೆ ಈ ಬೀಜ?
ಸ್ವಲ್ಪ ನಾಲ್ಕು ಎಣ್ಣೆನ ಕಮ್ಮಿ ಹೊಡ್ಸ್ಯಾವ್ರಿ.
ಅಲ್ಲ, ಯಾರು ಕೊಟ್ಟರು?
ಯಾರು ಕೊಟ್ರು ನಿಮಗೆ? ಕಂಪ್ನಿಯವ್ರು ಕೊಟ್ರಾ?
ಕಂಪ್ನಿಯವ್ರು ಕೊಟ್ರು.
ಓಕೆ. ಸೊ ನಿಮಗೆ ಈ ತಳಿನ ಚೆನ್ನಾಗಿ ಬಂದಿದೆ ನಿಮಗೆ.
ಚೆನ್ನಾಗಿ ಬಂದು
ಸೊ ಎಲ್ಲರಿಗೂ ರೆಕಮೆಂಡ್ ಮಾಡ್ತೀರಾ ನೀವು? ಎಲ್ಲರಿಗೂ ಹಾಕಕ್ಕೆ ಹೇಳ್ತೀರಾ?
ಮಾಡ್ತಾರೆ, ಹಾಕಂತ ಹೇಳ್ತಾರೆ ಮುಂದಕ್ಕೆ.
ಸೊ ಎಷ್ಟು ಎಕರೆ ಇದೆ ನಿಮಗೆ ಹತ್ತಿ?
ನಮ್ಗೆ ಇಲ್ಲಿ ಹತ್ತಿ ಒಂದು 6 ಎಕರೆ ಆದ್ರಿ.
6 ಎಕರೆ. ಇದನ್ನ ಮುಂದಿನ ವರ್ಷ ಹಾಕ್ತೀರಾ 6 ಎಕರೆಗೂ?
ಆಗ್ತೀವಿ ಮುಂದೆ.
ಓಕೆ. ಸೊ ಎಷ್ಟು ಇಳುವರಿ ಬರ್ಬೋದು ಅಂತ ಅಂದಾಜು ನೀವು ತಿಳ್ಕೊಂತಾರೆ?
ಅಷ್ಟೊಂದು 18, 19ರ ತನಕ, 20ರ ತನಕ ಬರ್ಬೋದು ಅಂತ ಅನಿಸ್ತದೆ.
ಬರ್ಬೋದು. ಸೊ ಎಷ್ಟು ಕಾಯಿ ಇದೆ ಒಂದು ಗಿಡದಲ್ಲಿ ಅಂದಾಜು?
ಒಂದು ಗಿಡಕ್ಕೆ ಒಂದು 50, 60, 70ರ ತನಕ ಅವ್ರಿ.
50ರ ಮೇಲೆ ಇದೆ.
ಮೇಲೆ ಕೆಳಗಂತಿಲ್ಲ.
ಸೊ ಎಷ್ಟು ಬಾರಿ ಎಣ್ಣೆ ಹೊಡೆದಿದ್ದೀರಾ?
ಇದು 6 ಬೇರೆ ಆಯ್ತು.
6 ಬಾರಿ.
ಹಾಂ
ಸೊ ಆದರೂ ಭಾಳ ಟಾಲರೆನ್ಸ್ ಇದೆ, ತಡ್ಕೊಳ್ಳೋ ಶಕ್ತಿ ಇದೆ.
ಹಾಂ ತಡ್ಕೊಂಡು
ಈ ಬಾಜುಕ ಐತ್ಲ, ಅದಕ್ಕೆ ಎಷ್ಟು ಸಲ ಎಣ್ಣೆ ಹೊಡೆದ್ರು?
ಅದಕ್ಕೂ ಇಷ್ಟೇ ಹೊಡೆದ್ರು, ಇದಕ್ಕೂ ಇಷ್ಟೇ ಹೊಡೆದ್ರು ರೀ. ಅದು ಸ್ವಲ್ಪ ಸ್ವಲ್ಪ ಕಮ್ಮಿ ಆದ್ರಿ ಇದಕ್ಕೆ.
ಓಕೆ, ಕಮ್ಮಿ ಇದೆ ಅದಕ್ಕೆ ಕಾಯಿ.
ಕಮ್ಮಿ, ಸ್ವಲ್ಪ ದಾಮೇನ ಕಮ್ಮಿ ಆಗಿದೆ ಅದಕ್ಕೆ.
ಹಾಂ,
ಇದು
ಸೆಕೆಂಡ್ ಪ್ಲೇಸ್ ಕಡಿಮೆ.
ಸ್ವಲ್ಪ.